ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ. ನೋಡಿ, ನಾವು ಇವತ್ತು ದೋಸೆ ಮಾಡಬೇಕು ಅಂದ್ಕೊಂಡಿದ್ವಿ. ಹಾಗಾಗಿ ಹಿಂದಿನ ದಿನವೇ ನಾನು ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡಿದ್ದೆ. ದೋಸೆಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ನೋಡಿ, ಈ ಲೋಟದಿಂದ ನಾನು ಅಕ್ಕಿ ತೊಗೊಳ್ತಾ ಇದ್ದೀನಿ. ನೀವು ಯಾವ ಬೇಕಾದ ಲೋಟದಿಂದ ತೊಗೊಳ್ಬೋದು. ಈ ನೋಡಿ, ಈ ಲೋಟದಿಂದ ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಎರಡು ಲೋಟ ತಗೋ ತೊಗೊಂಡಿದ್ದೀನಿ ಇದನ್ನು. ಇವಾಗ ನೋಡಿ, ನಾನು ಎರಡು ಲೋಟ ಅಕ್ಕಿ ಹಾಕ್ಕೊಂಡೆ. ಇದನ್ನ ಚೆನ್ನಾಗಿ ವಾಶ್ ಮಾಡಿಟ್ಕೊಳ್ಬೇಕು. ತ್ರೀ ಫೋರ್ ಟೈಮ್ಸ್ ವಾಶ್ ಮಾಡಿದ್ರೆ ಒಳ್ಳೆಯದು. ನೋಡಿ, ಇವಾಗ ನಾನು ಅರ್ಧ ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ವ ಎರಡು ಲೋಟ ಅಕ್ಕಿಗೆ ಅದ್ ಅರ್ಧ ಲೋಟ ಜಾಸ್ತಿನೇ ಆಗುತ್ತೆ, ಚೆನ್ನಾಗಾಗುತ್ತೆ ಅದು. ನೋಡಿ, ಅದನ್ನೂ ಕೂಡ ತ್ರೀ ಫೋರ್ ಟೈಮ್ಸ್ ಅದು ವಾಶ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಹೆಸರುಬೇಳೆ. ಹೆಸರುಬೇಳೆ ಹಾಕೋದ್ರಿಂದನೂ ದೋಸೆ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಅದಕ್ಕೆ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನು ಮೆಂತ್ಯ ಹಾಕ್ಕೊಂಡ್ಬಿಡಿ. ಮೆಂತ್ಯೆಯಿಂದ ಸಾಫ್ಟ್ ಆಗುತ್ತೆ ದೋಸೆ, ಹಾಗಾಗಿ ಮಾಡಿಕೊಡ್ರಿ. ಅದನ್ನೆಲ್ಲ ತೊಳ್ ಅದನ್ನು ಕೂಡ ತ್ರೀ ಟೈಮ್ಸ್ ವಾಶ್ ಮಾಡಿಕೊಂಡು ಅದನ್ನು ಉದ್ದಿನ ಬೇಳೆಯಲ್ಲೇ ಮಿಕ್ಸ್ ಮಾಡಿಟ್ಬಿಡ್ರಿ. ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದನ್ನು ನಾನು ಹತ್ತು ಗಂಟೆಗೆ ನೆನೆ ಹಾಕಿದ್ದೆ. ನೋಡಿ, ಇವಾಗ ನೆನೆ ಹಾಕಿದ್ದೀನಿ. ಈಗ ನೋಡಿ, ನಾನು ಸಂಜೆ ಎಂಟು ಗಂಟೆಗೆ ಅದನ್ನು ಓಪನ್ ಮಾಡಿ ನೋಡಿದೆ. ಆವಾಗಲೇ ಎಲ್ಲ ನೆಂದಿತ್ತು. ಉದ್ದಿನಬೇಳೆ ಅಕ್ಕಿ ಎಲ್ಲ ಚೆನ್ನಾಗಿ ನೆಂದಿತ್ತು. ಹಾಗಾಗಿ ಆವಾಗ ನಾನು ಮಿಕ್ಸರ್ಗೆ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಇದನ್ನು ಮಿಕ್ಸರಿಗೆ ಹಾಕ್ತೀನಿ. ನೋಡಿರಿ, ಈಗ ನಾನು ಅಕ್ಕಿ ಮೊದಲಿಗೆ ಮಿಕ್ಸರ್ಗೆ ಹಾಕಿಡ್ತೀನಿ ಇದನ್ನು. ನೋಡಿ, ಈಗ ನಾನು ಮಿಕ್ಸರಿಗೆ ಹಾಕ್ತಾಯಿದ್ದೀನಿ. ಇದು ಆಗಿದೆ ಆಲ್ಮೋಸ್ಟ್ ನಂದು ಇದು ಅಕ್ಕಿ ಮಿಕ್ಸರಿಗೆ ಹಾಕ್ಕೊಳ್ಳೋದು. ಇವಾಗ ಉದ್ದಿನಬೇಳೆ ಕೂಡ ಮಿಕ್ಸರಿಗೆ ಹಾಕಿ ಇಟ್ಕೊಂಡಿದ್ದೀನಿ ನಾನೀಗ. ನೋಡಿ, ಇದು ಆಲ್ಮೋಸ್ಟ್ ನಾನು ಮಿಕ್ಸರಿಗೆ ಹಾಕೋದಾಗಿದೆ. ನೋಡಿ, ನಿಮ್ಮ ಮನೆಯಲ್ಲಿ ಮಧ್ಯಾಹ್ನ ಉಳಿದಿರೋ ಅನ್ನ ಏನಾದರೂ ಇದ್ದರೆ ಅಥವಾ ಇರಲಿಲ್ಲ ಅಂದರೆ ಅವಲಕ್ಕಿ ಕೂಡ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಒಂದು ಗಂಟೆ ಬಿಫೋರ್ ನೀವು ಅವಲಕ್ಕಿ ತೋಸಿಟ್ಬಿಟ್ಟು ಅದನ್ನು ಕೂಡ ಮಿಕ್ಸರಿಗೆ ಹಾಕಿ ಹಾಕ್ಕೊಳ್ಬೋದು. ಅದರಿಂದ ದೋಸೆ ಚೆನ್ನಾಗಿ ಎದ್ದು ಬರುತ್ತೆ. ಹಾಗಾಗಿ ಮುನ್ ಮಧ್ಯಾಹ್ನದ ಅನ್ನ ಇದ್ರೂ ಹಾಕ್ಕೊಳ್ಬೋದು. ನನ್ನ ಕಡೆ ಮಧ್ಯಾಹ್ನ ಅನ್ನ ಇತ್ತು ಅಂತ ಹಾಕ್ಕೊಂಡೆ. ನೋಡಿ, ಇವಾಗ ನಾನು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚಮಚದಿಂದ ಅಥವಾ ಕೈಯಿಂದನೂ ಚೆನ್ನಾಗಿ ಅಲ್ಲಾಡಿಸ್ಬಿಡ್ಬೇಕು ಇದನ್ನು. ಆಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಸೋಡಾ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಕೈಯಿಂದ ಮಿಕ್ಸ್ ಮಾಡಿದ್ರೆ ಒಳ್ಳೆಯದು, ಫಾರ್ಮೆಂಟೇಷನ್ ಚೆನ್ನಾಗಾಗುತ್ತೆ ಅದಕ್ಕೆ. ಹಾಗಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡಿರಿ, ನಾನು ಇದಕ್ಕೊಂದು ಅರ್ಧ ಈರುಳ್ಳಿನ ಹೆರ್ ಹೋಳ್ಬಿಟ್ಟು ಇಡತ್ತಿದ್ದೀನಿ ರೀ. ಯಾಕಂದರೆ ಇದು ಫಾರ್ಮೆಂಟೇಷನ್ ಚೆನ್ನಾಗಾಗುತ್ತೆ, ಉಬ್ಬಿ ಬರುತ್ತೆ ಅನ್ನೋ ರೀಸನ್ ಕಷ್ಟ ರೀ. ಇದು ನೋಡಿರಿ, ನಾನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಯಾಕಂದರೆ ಥಂಡಿ ದಿನದಲ್ಲಿ ಬೇರೆ ಯಾವುದೇ ಪಾತ್ರೆ ಒಳಗೆ ಹಾಕಿಟ್ರೂ ಅದು ಉಬ್ಬಲ್ಲ. ಹಾಗಾಗಿ ನಾನು ಥಂಡಿ ದಿನದಲ್ಲಿ ಪ್ಲಾಸ್ಟಿಕ್ ಏರ್ ಕಂಡಕ್ಟ್ ಡಬ್ಬದಲ್ಲೇ ಹಾಕಿಡೋದು ರೀ. ಈಗ ಆಲ್ಮೋಸ್ಟ್ ಆಗಿದೆ ರೀ ನಮ್ದು. ಇದನ್ನು ಬೆಳಗ್ಗೆ ನೋಡೋಣ ನಾವೀಗ. ನಮಸ್ತೆ ವೀಕ್ಷಕರೇ, welcome back to you Lucky Geeta YouTube channel. ನೋಡಿರಿ, ನಾನು ನಿನ್ನೆ ದೋಸೆ ಹಿಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ರಿ, ಅದು ಇವಾಗ ರೆಡಿ ಆಗಿದೆ. ಈಗ ನಾನು ಮೊದಲಿಗೆ ಚಟ್ನಿಯಿಂದ ಶುರು ಮಾಡೋಣ ಬನ್ನಿ.
ಹಿಟ್ಟು ರುಬ್ಬಿಟ್ಟು ಎಲ್ಲ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿಟ್ಟಿದ್ದೀವಲ್ರಿ, ಅದ ನಮ್ಗೆ ಇವಾಗ ಈ ಥರ ಆಗೈತ್ರಿ. ನಾನು ಬೇರೆದ್ರ ತಕ್ ತಕ್ಕೊಂಡೇರಿ. ಈಗ ನೋಡ್ರಿ, ನಮ್ದು ಹಿಟ್ಟು ಭಾಳ ಚಂದ ಉಬ್ಬೈತ್ರಿ. ಇವತ್ತು ದೋಸೆ ಮಾಡಿ ನೋಡೋಣ್ರಿ ಇವಾಗ. ಈಗ ನಮ್ಮ ತವಿ ಕಾದದ ರೀ. ಈಗ ನಾವು ಒಂದು ಲೋಟದಾಗ ಅದನ್ನು ಬ್ಯಾಟರ್ ತೊಗೊಂಡು ಒಂದೊಂದು ದೋಸೆನೂ ಹಾಕೊಳ್ಳೋಣ್ರಿ. ನೋಡ್ರಿ, ಇವಾಗ ಈ ಥರ ಲೋಟದಿಂದ ಈ ಥರ ಮಾಡ್ಕೊಳ್ಳೋನು. ಆವಾಗ ರೌಂಡ್ ಶೇಪ್ ಆಗಿಬಿಡುತ್ತೆ ನಮ್ಮ ದೋಸೆ. ನೋಡ್ರಿ, ಈಗ ದೋಸೆ ರೆಡಿ ಆಗ್ಲತ್ತ ನಮ್ದು. ಈಗ ನಾ ದೋಸಕ್ಕೆ ಸ್ವಲ್ಪ ಪುಟಾಣಿ ಪೌ ಚಟ್ನಿ ಐತ್ರಿ ನಮ್ಮ ಮನೆಯೊಳಗೆ, ಅದನ್ನು ಪುಟಾಣಿ ಚಟ್ನಿ ಹಾಕೊಳಕತ್ತೀನಿ ರೀ. ಚೆನ್ನಾಗಿ ಕಾಣಿಸುತ್ತೆ ರೀ, ಮತ್ತು ಟೇಸ್ಟ್ ಕೂಡ ಖಾರ ಖಾರ ಹುಳಿ ಹುಳಿ ಚೆನ್ನಾಗಿರುತ್ತೆ ಅಂತೇಳಿ ಹಾಕೊಳಕತ್ತಿದ್ದೆ ನಾನು. ನೋಡ್ರಿ, ಈಗ ನಮ್ಮ ದೋಸಕ್ಕೆ ರೆಡಿ ಆಗ್ಲತ್ತರಿ. ಈಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗಷ್ಟು ತುಪ್ಪ ಹಾಕೊಂಡು ಬಿಡೋಣ್ರಿ ಮೇಲ್ಗಡೆ. ನೋಡ್ರಿ, ಈಗ ಆಗ್ಯದ ನಮ್ದು ತುಪ್ಪ ದೋಸೆ. ನೋಡ್ರಿ, ಇವಾಗ ನಾನು ದೋಸೆ ತೆಗಿತಾ ಇದ್ದೀನಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದದ ದೋಸೆ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಇವಾಗ ನಾನು ಇದನ್ನು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಈಗ ಇನ್ನೊಂದು ದೋಸೆ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ ನಾನು. ನೋಡ್ರಿ, ಅದೇ ಸೇಮ್ ಪ್ಯಾಟರ್ನ್ ಒಳಗೆ ಹಾಕೊಳ್ರಿ. ಈ ಥರ ಎಲ್ಲ ಲೋಟದಿಂದನೇ ಮಾಡ್ಕೋಬೇಕ್ರಿ ಇದನ್ನು, ಚೆನ್ನಾಗಾಗತ್ತೆ ದೋಸೆ ಆವಾಗ. ನೋಡ್ರಿ, ಈಗ ದೋಸೆ ಈಗ ರೆಡಿ ಆಗತೈತಿ. ಅದಕ್ಕೂ ಕೂಡ ಸ್ವಲ್ಪ ಚಟ್ನಿ ಪುಡಿ ಹಾಕೊಳ್ಳೋಣ ರೀ, ಪುಟಾಣಿ ಚಟ್ನಿ ಪುಡಿ. ನೋಡಿರಿ, ಈ ಥರ ಸ್ವಲ್ಪ ಕೈಯಿಂದನೇ ಉದುರಿಸ್ಕೊಂಡು ಬಿಡ್ರಿ, ಅದೇನು ಸ್ಪೂನಿಂದ ಹಾಕೋಬೇಕಂತೇನಿಲ್ಲ, ಕೈಯಿಂದನೇ ಉದುರಿಸ್ಕೊಂಡ್ಬಿಡ್ರಿ ಈ ಥರ. ನೋಡಿರಿ, ಈಗ ಆಗ್ಯದ. ಇದಕ್ಕೆ ಇದಕ್ಕೆ ನಾನೇನು ತುಪ್ಪ ಹಾಕ್ತಿಲ್ಲ ರೀ. ಆ್ಯಕ್ಚುಲಿ ಇದು ನಾನ್ ಸ್ಟಿಕ್ ತವೆಯಲ್ಲೆಲ್ಲ ತುಪ್ಪ ಎಣ್ಣೆ ಯೂಸ್ ಮಾಡೋದ್ರಿಂದ ತವೆ ಎಲ್ಲ ಸ್ವಲ್ಪ ಬಾದಾಗ್ತಾ ಹಾಳಾಗಿ ಬಿಡ್ತಾವಲ್ರಿ ಬೇಗ. ಹಾಗಾಗಿ ನಾನು ಹಾಗೆ ಮಾಡ್ಕೊಳ್ತಾ ಇದ್ದೀನಿ ರೀ. ಆಮೇಲೆ ಬೇಕಿದ್ರೆ ನಾವು ಮೇಲ್ಗಡೆ ತುಪ್ಪ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಗೆ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಈಗ ಫೈನಲಿ ನಮ್ದು ಈ ಥರ ದೋಸೆ ರೆಡಿ ಆಗೈತೆ ರೀ. ನಿಮ್ಗೆ ಈ ದೋಸಾದೆಲ್ಲ ಇಂಗ್ರೀಡಿಯೆಂಟ್ಸ್ ಆಮೇಲೆ ಮಾಡಿರೋ ರೀತಿ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡ್ತಾ ಇರ್ರಿ. ಧನ್ಯವಾದಗಳು.